ನಮಸ್ಕಾರ ಸ್ನೇಹಿತರೆ, Learn in kannada ಚಾನಲ್ಗೆ ಸ್ವಾಗತ. ನಾವು ಕೇಳುವ ಪ್ರಶ್ನೆಗಳಿಗೆ ನೀವು ಎಷ್ಟು ಉತ್ತರ ನೀಡಿದ್ದೀರಿ ಎಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನೀವು ನಮ್ಮ ಚಾನಲ್ನ ಮೊದಲ ಬಾರಿ ವೀಕ್ಷಿಸುತ್ತಿದ್ದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಇಂದಿನ ಮೊದಲನೆಯ ಪ್ರಶ್ನೆ, ವಿಸ್ತಾರವಾದ ಮುಖಭಾವಗಳು ಮತ್ತು ಕೈ ಸನ್ನೆಗಳಿಂದ ನಿರೂಪಿಸಲ್ಪಟ್ಟ ಪ್ರಸಿದ್ಧ ಭಾರತೀಯ ಶಾಸ್ತ್ರೀಯ ನೃತ್ಯ ಪ್ರಕಾರ ಯಾವುದು? Option A Bharatanatyam, option B Kathak, option C Odissi, option D Kuchipudi. ಸರಿಯಾದ ಉತ್ತರ ಭರತನಾಟ್ಯ. ಮುಂದಿನ ಪ್ರಶ್ನೆ, ಭಾರತದ ಅಸ್ಸಾಂ ರಾಜ್ಯವು ಯಾವ ರೀತಿಯ ಚಹಾವನ್ನು ಉತ್ಪಾದಿಸಲು ಹೆಸರುವಾಸಿಯಾಗಿದೆ? ಆಪ್ಷನ್ಸ್: ಆಪ್ಷನ್ ಎ ಕಪ್ಪು ಚಹಾ, ಆಪ್ಷನ್ ಬಿ ಹಸಿರು ಚಹಾ, ಆಪ್ಷನ್ ಸಿ ಬಿಳಿ ಚಹಾ, ಆಪ್ಷನ್ ಡಿ ಉಲಾಂಗ್ ಚಹಾ. ಸರಿಯಾದ ಉತ್ತರ ಕಪ್ಪು ಚಹಾ. ಮುಂದಿನ ಪ್ರಶ್ನೆ, ಭಾರತೀಯ ಕ್ರಿಕೆಟ್ ತಂಡವು ತನ್ನ ಮೊದಲ ಕ್ರಿಕೆಟ್ ವಿಶ್ವಕಪ್ಪನ್ನು ಯಾವ ವರ್ಷದಲ್ಲಿ ಗೆದ್ದುಕೊಂಡಿತು? ಆಪ್ಷನ್ ಎ ಸಾವಿರದ ಒಂಬೈನೂರ ಎಪ್ಪತ್ತೈದು, ಆಪ್ಷನ್ ಬಿ ಸಾವಿರದ ಒಂಬೈನೂರ ಎಂಬತ್ತ್ಮೂರು, ಆಪ್ಷನ್ ಸಿ ಸಾವಿರದ ಒಂಬೈನೂರ ತೊಂಬತ್ತೆರಡು, ಆಪ್ಷನ್ ಡಿ ಎರಡು ಸಾವಿರದ ಏಳು. ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಎಂಬತ್ತ್ಮೂರು. ಮುಂದಿನ ಪ್ರಶ್ನೆ, ಚಕ್ರವರ್ತಿ ಶಹಜಾನ್ ತನ್ನ ಪತ್ನಿ ಮುಮ್ತಾಜ್ ಮಹಲ್ ನೆನಪಿಗಾಗಿ ನಿರ್ಮಿಸಿದ ಪ್ರಸಿದ್ಧ ಭಾರತೀಯ ಸ್ಮಾರಕ ಯಾವುದು? ಆಪ್ಷನ್ ಎ ಕೆಂಪುಕೋಟೆ, ಆಪ್ಷನ್ ಬಿ ಜಮಾ ಮಸೀದಿ, ಆಪ್ಷನ್ ಸಿ ಹವಾ ಮಹಲ್, ಆಪ್ಷನ್ ಡಿ ತಾಜ್ ಮಹಲ್. ಸರಿಯಾದ ಉತ್ತರ ತಾಜ್ ಮಹಲ್. ಮುಂದಿನ ಪ್ರಶ್ನೆ, ಬೆಂಗಳೂರು ನಗರವನ್ನು ಹೀಗೂ ಕರೆಯಲಾಗುತ್ತದೆ. Options: option A pink city, option B garden city, option C ಸರೋವರಗಳ Nagar, option D ಅರಮನೆಗಳ ನಗರ. ಸರಿಯಾದ ಉತ್ತರ ಗಾರ್ಡನ್ ಸಿಟಿ. ಮುಂದಿನ ಪ್ರಶ್ನೆ, ವಸಂತಕಾಲದ ಆಗಮನವನ್ನು ಗುರುತಿಸಲು ಆಚರಿಸಲಾಗುವ ಬಣ್ಣಗಳ ಭಾರತೀಯ ಹಬ್ಬ ಯಾವುದು? Option A Deepavali, option B Holi, option C Navratri, option D Dasara. ಸರಿಯಾದ ಉತ್ತರ ಹೋಳಿ. ಮುಂದಿನ ಪ್ರಶ್ನೆ, ಋಷಿ ವಾಲ್ಮೀಕಿ ಬರೆದ ಪ್ರಸಿದ್ಧ ಭಾರತೀಯ ಮಹಾಕಾವ್ಯ ಯಾವುದು? Option A Mahabharata, option B Ramayana, option C Bhagavad Gita, option D ಉಪನಿಷತ್ತುಗಳು.
ಸರಿಯಾದ ಉತ್ತರ ರಾಮಾಯಣ. ಮುಂದಿನ ಪ್ರಶ್ನೆ, ಕೇರಳ ರಾಜ್ಯವು ಯಾವ ಸಾಂಪ್ರದಾಯಿಕ ಸಮರಕಲೆಯ ಪ್ರಕಾರಕ್ಕೆ ಹೆಸರುವಾಸಿಯಾಗಿದೆ? Option A Kalaripayattu, option B Kathakali, option C Bharatanatyam, option D Odissi. ಸರಿಯಾದ ಉತ್ತರ ಕಳರಿಪಯಟ್ಟು. ಮುಂದಿನ ಪ್ರಶ್ನೆ, ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವವಾದ ಭಾರತವು ಯಾವ ವಸಾಹತುಶಾಹಿ ಶಕ್ತಿಯಿಂದ ಸ್ವಾತಂತ್ರ್ಯವನ್ನು ಪಡೆದುಕೊಂಡಿತು? Option A France, option B Spain, option C Portugal, option D United Kingdom. ಸರಿಯಾದ ಉತ್ತರ ಯುನೈಟೆಡ್ ಕಿಂಗ್ಡಮ್. ಇಂದಿನ ಕೊನೆಯ ಪ್ರಶ್ನೆ, ದೇವರ ನಾಡು ಎಂದು ಕರೆಯಲ್ಪಡುವ ರಾಜ್ಯ ಯಾವುದು? Option A Kerala, option B Andhra Pradesh, option C Karnataka, option D Madhya Pradesh. ಸರಿಯಾದ ಉತ್ತರ ಕೇರಳ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ Learn in Kannada channel subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಕರ್ನಾಟಕ.